Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಈ ಲಾಗಲ್ಲಿ ಏನೇನು ಇರುತ್ತೆ ಅಂತ. ಯುಕ್ತ ಜಸ್ಟ್ ಎದ್ಕೊಂಡಿದ್ದಾಳೆ, ಅವಳಿಗೆ ಹಾಲು ಮತ್ತು ಬ್ರೆಡ್ ಕೊಟ್ಟಿದ್ದೀನಿ. ಮನೆಯಿಂದ ಸ್ವಲ್ಪ ಹೊರಗಡೆ ಬಂದರೆ ಗಾಳಿ ಬೀಸುತ್ತೆ ಚೆನ್ನಾಗಿ. ಮನೇಲಂತೂ ಒಳಗಡೆ ಇರೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸೆಕೆ. ಟೆರಸ್ ಅಂತೂ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಡುತ್ತೆ. ಇವಾಗಲೂ ಕೂಡ ಟೆರಸ್ ಎಲ್ಲ ಫುಲ್ ಬಿಸಿ ಹಾಕ್ಕೊಂಡಿದೆ, ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಬಿಸಿ ಇದೆ. ಹೊರಗಡೆ ಸುತ್ತಲೂ ಗಾಳಿ ಬೀಸ್ತಾ ಇದೆ, ಸೊ ಸ್ವಲ್ಪ ಆರಾಮಾಗುತ್ತೆ ಅಲ್ದಾನೆ ಯುಕ್ತ? ಜಸ್ಟ್ ಎದ್ಕೊಂಡಿದ್ದಾಳೆ, ಮೂಡ್ ಸರಿ ಇಲ್ಲ ಅವಳದು, ಅಳ್ತಾ ಇದ್ಲು. ಇವಾಗ ಸಿಟ್ಟು ಬಂದಿದೆ ಯುಕ್ತಂಗೆ. ಹೌದು.
ಹಾಗೆ ಸೆಕೆಂಡ್ ಅಲ್ವಾ, ಹೊರಗಡೆ ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ ಬಂದ್ವಿ. ಅಂಗಳದಲ್ಲಿ ಮಲ್ಲಿಗೆ ಹೂ ಬಿಟ್ಟಿದೆ ನೋಡಿ, ಈ ಟೈಮಲ್ಲಿ ಬಿಡುತ್ತಲ್ವ, ಮಳೆಗಾಗಿ ಕಾಯ್ತಾ ಇದೆ ಅನಿಸುತ್ತೆ ಈ ಮಲ್ಲಿಗೆ ಹೂವು. ರಾತ್ರಿ ನೋಡಿ ಮೊಗ್ಗೆಲ್ಲ ಚೆನ್ನಾಗಿ ಅರಳುತ್ತೆ, ಗಮ್ ಅಂತ ಇರುತ್ತೆ ಅಂಗಳ ಪೂರ್ತಿ. ಹಾಗೆ ಪೇರ್ಲೆ ಹಂಪ್ ಕೂಡ ಆಗಿತ್ತು, ಒಂದೆರಡು ಕುಯ್ಕೊಂಡ್ವಿ. ಹಾಗೆ ಒಂದು ರೌಂಡ್ ತಿರುಗ್ತಾ ಇದ್ವಿ. ಹಾಗೆ ಇಲ್ಲಿ ಪಕ್ಕದ ಮನೆ ಹತ್ರ ಬಂದ್ವಿ. ಇಲ್ಲಿ ಮಹತಿ ಅಂತ ಇರ್ತಾಳೆ, ಯುಕ್ತಳಕ್ಕಿಂತ ಸಣ್ಣವಳು, ಅವಳ ಮನೆಗೆ ಹೋಗಿ ಬರೋಣ ಅಂತ ಹೇಳಿದ್ಲು. ಸೊ ಒಂದು ರೌಂಡ್ ಅವ್ರ ಮನೆಗೆ ಕೂಡ ಹೋಗಿ ಬಂದಿದ್ದಾಯಿತು. ನಂತರ ಬಂದ ತಕ್ಷಣ ಇಲ್ಲಿ ನೀರು ಹಾಕ್ತಾ ಇದ್ದೀವಿ.
ಹ್ಞೂ, ತುಂಬ್ತಾ ತುಂಬಿಸು ಅದಕ್ಕೆ.
ಹಿಡ್ಕೊ, ಇದು ಹಿಡ್ಕೊ.
ಹ್ಞೂ ಹಾಂ, ತುಂಬಿಸು. ಹ್ಞೂ, ಸಾಕು. ಹಾಂ, ದಣಿ ಚಾಕ್ಲೇಟ್ ಕೊಟ್ಟಿದ್ದಕ್ಕೆ ನಿಮ್ಮ ಮನೇಲಿ. ಹಾಂ, ಸಾಕು ಬಿಡು, ತುಂಬಿತು. ಹಾಂ ಹಾಂ ಹಾಂ,
ಪಕ್ಕದ ಮನೆಯವರೊಬ್ಬರು ಅಂಗಡಿಗೆ ಹೋಗಿದ್ರು, ಅವರು ಹೋಗ್ತಾ ಇದ್ರು. ಯುಕ್ತಳಿಗೆ ಚಾಕ್ಲೇಟ್ ಕೊಟ್ಟು ಅವ್ರ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾ ಇದ್ದೆ ಅವ್ರ ಜೊತೆ.
ಏಕೆ ಮಗ ತೊಳಿ ತೊಳಿ.
ನಂತರ ಬೇಡರವೇಷ ಪ್ರಾಕ್ಟೀಸನ್ನು ನೋಡೋಕೆ ಬಂದ್ವಿ. ಇವಾಗ ಗಲ್ಲಿ ಗಲ್ಲಿಗಳಲ್ಲೂ ನಮ್ಮ sirsiಯಲ್ಲಿ ಪ್ರತಿ ಗಲ್ಲಿಯಲ್ಲೂ ಬೇಡರವೇಷ ಪ್ರಾಕ್ಟೀಸ್ ನಡೀತಾ ಇರುತ್ತೆ. ಇನ್ನೆರಡು ದಿವಸದಲ್ಲೇ ಬೇಡರವೇಷ ಇದೆ. ಮಾರ್ಚ್ ಹತ್ತರಿಂದ ಹದಿಮೂರವರೆಗೆ ಬೇಡರವೇಷ ಇರುತ್ತೆ. ಬನ್ನಿ ಪ್ರಾಕ್ಟೀಸ್ ನೋಡೋಣ.
ಇದು ನೋಡಿ, ಒಂದು ಪಾರ್ಸಲ್ ಬಂದಿದೆ, ತೆಕ್ಕೊಂಡು ಕುತ್ಕೊಂಡಿದ್ದೀವಿ ನಾನು ಯುಕ್ತ. ಇದು ಖಾದಿ ಬಟ್ಟೆ, ಹೊದಿಯೋಕೆ ಚೆನ್ನಾಗಾಗುತ್ತೆ, ತಂಪಾಗುತ್ತೆ, ಚ ಬೇಸಿಗೆಗಾಲಕ್ಕೆ ಸಖತ್ತಾಗತ್ತೆ. ಸೊ ಈ ಥರದ್ದು ತರಿಸಿದ್ವಿ. ಆಲ್ರೆಡಿ ಒಂದು ಎರಡು ಮೂರು ತರಿಸಿದ್ದೀವಿ, ಎಲ್ಲನೂ ಕೂಡ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಕೂಡ ಇದನ್ನೇ ಯೂಸ್ ಮಾಡ್ತೀವಿ. ಇದನ್ನು ತರಿಸಿರೋದು ತಡೆ ಹೇಳ್ತೀವಿ ಯುಕ್ತ. ವಸ್ತ್ರಾಂಬರ ಹ್ಯಾಂಡ್ಲೂಮ್ಸ್, ಇದು ಸಾಗರದಿಂದ ತರಿಸಿರೋದು. ಫೋನ್ ನಂಬರ್ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಚೆನ್ನಾಗಿದೆ ಇದು, ಯಾವುದೇ ಥರ ಪ್ರಮೋಷನ್ ಅಲ್ಲ, ಬಟ್ ನಮಗೆ ಇಷ್ಟ ಆಗಿರೋದು. ಚೆನ್ನಾಗಿರುತ್ತೆ ನೋಡಿ, ಬೇಸಿಗೆಯಲ್ಲಿ ತಂಪಾಗತ್ತೆ. ಹಾಗೆ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಆರೋಗ್ಯಕ್ಕೆ ಒಳ್ಳೇದಲ್ವ ಖಾದಿ ಕಾಟನ್ನು. ಸೊ ಖಾದಿ ಕಾಟನ್ ಇದು ಅಲ್ದ ಯುಕ್ತ? ಚಲೋ ಆಗ್ತಾ? ಹಾಂ, ದೊಡ್ಡ ಕೇಳೋ ನೋಡಿ. ಹಾಂ, ಗುಡ್ ಗರ್ಲ್. ಹಾಗೆ ನಾನು ಯುಕ್ತ ಪೇಟೆಗೆ ಹೊರಟಿದ್ದೀವಿ, ಒಂದಷ್ಟು ಶಾಪಿಂಗ್ ಮಾಡೋದಿತ್ತು ಸಣ್ಣ ಪುಟ್ಟ. ಆಮೇಲೆ ನಾನೊಂದು ಹೊಸದೊಂದು ಏನೋ ಕ್ಲಾಸಿಗೆ ಸೇರ್ಕೊಂಡಿದ್ದೀನಿ, ಅದೇನು ಅಂತ ಅಂತ ನೆಕ್ಸ್ಟ್ ಹೇಳ್ತೀನಿ. ಗೆಸ್ ಕೂಡ ಮಾಡ್ಬೋದು ನೀವು ಕೂಡ ಕಾಮೆಂಟಲ್ಲಿ ನೋಡಿ. ನಿಮಗೆಲ್ಲ ಇವತ್ತಿನ ಈ ಪುಟ್ಟ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.